ಶ್ರೀ ವಿಷ್ಣು ಬ್ರಹ್ಮಾಂಡದಲ್ಲಿ ಒಳ್ಳೆಯವರನ್ನು ರಕ್ಷಿಸಲು, ಅಧರ್ಮವನ್ನು ನಾಶ ಮಾಡಿ ಧರ್ಮ ರಕ್ಷಣೆಯನ್ನು ಮಾಡಲು 10 ಅವತಾರಗಳನ್ನು ತೆಗೆದುಕೊಂಡಿದ್ದಾನೆ ಎಂಬುದು. ಹಾಗಾದರೆ ವಿಷ್ಣುವಿನ ದಶಾವತಾರಗಳು ನಮಗೆ ಯಾವ ಸೂಚನೆಯನ್ನು ನೀಡುತ್ತವೆ? ಅದರಿಂದ ನಾವು ತಿಳಿದುಕೊಳ್ಳಬೇಕಾಗಿರುವುದು ಏನು ಎಂದು ತಿಳಿಯೋಣ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಈ ಶ್ಲೋಕದ ಪ್ರಕಾರ ಅಥವಾ ಶ್ರೀಕೃಷ್ಣ ಭೂಮಿಯ ಮೇಲೆ ಅಧರ್ಮ ಹೆಚ್ಚಾದಾಗೆಲ್ಲ ಧರ್ಮ ರಕ್ಷಣೆಗಾಗಿ ವಿವಿಧ ಅವತಾರಗಳನ್ನು ತಳೆಯುತ್ತಾನೆ ಎನ್ನುವ ನಂಬಿಕೆ ಇದೆ. ವಿಷ್ಣುವಿನ ಪ್ರಮುಖ 10 ಅವತಾರಗಳನ್ನು ದಶಾವತಾರವೆಂದು ಕರೆಯಲಾಗುತ್ತದೆ. ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ ಹಾಗೂ ಆತನ ಕೊನೆಯ ಅವತಾರ ಕಲ್ಕಿ. ವಿಷ್ಣು ಯಾಕೆ 10 ಅವತಾರಗಳನ್ನು ತೆಗೆದುಕೊಂಡಿದ್ದಾನೆ? ಇದಕ್ಕೆ ಶಾಪವೇ ಕಾರಣವೆಂದು ಅನೇಕರು ಹೇಳುತ್ತಾರೆ. ಅದರ ಕುರಿತು ಮಾಹಿತಿಯನ್ನು ಗಮನಿಸೋಣ. ವಿಷ್ಣುವಿನ ದಶಾವತಾರಕ್ಕೆ ಸಂಬಂಧಿಸಿದಂತೆ ಅನೇಕ ಕಥೆಗಳನ್ನು ಹೇಳಲಾಗಿದೆ. ವಿಷ್ಣು ದೇವನು ವಿವಿಧ ಶಾಪಗಳ ಕಾರಣದಿಂದಾಗಿ ದಶಾವತಾರಗಳನ್ನು ತೆಗೆದುಕೊಂಡನು ಎಂದು ಕಥೆಗಳು ಹೇಳುತ್ತವೆ. ಅಂತಹ ಶಾಪಗಳಲ್ಲಿ ಪ್ರಮುಖವಾದದ್ದು ಭೃಗು ಮಹರ್ಷಿಗಳ ಶಾಪವಾಗಿದೆ. ಭೃಗು ಮಹರ್ಷಿಗಳ ಶಾಪದ ಪರಿಣಾಮದಿಂದಾಗಿ ರಾಮ ಮತ್ತು ಕೃಷ್ಣನ ಅವತಾರಗಳಲ್ಲಿ ಭೂಮಿಯ ಮೇಲೆ ಕಾಣಿಸಿಕೊಳ್ಳುವ ಮೂಲಕ ಸಾಕಷ್ಟು ಕಷ್ಟಗಳನ್ನು ಎದುರಿಸಿದನು. ಯಾಕೆ ವಿಷ್ಣು 10ಕ್ಕಿಂತ ಕಡಿಮೆ ಅಥವಾ ಹೆಚ್ಚು ಅವತಾರಗಳನ್ನು ತೆಗೆದುಕೊಳ್ಳಲಿಲ್ಲ? ಅದರ ಹಿಂದೆಯೂ ಸಾಕಷ್ಟು ಕಾರಣಗಳಿವೆ. 10 ಎಂಬುದು ಸಂಪೂರ್ಣತೆ ಅಥವಾ ಪರಿಪೂರ್ಣತೆಯ ಸಂಕೇತವಾಗಿದೆ. ಭಾರತೀಯ ಚಿಂತನೆಯ ಪ್ರಕಾರ 10 ಸಾಮಾನ್ಯವಾಗಿ ವೃತ್ತವನ್ನು ಪ್ರತಿನಿಧಿಸುತ್ತದೆ, ಸಂಪೂರ್ಣ ನಕ್ಷೆಯಾಗಿದೆ. ವಿಷ್ಣುವಿನ ಅವತಾರದ ಹಂತಗಳನ್ನು ನೋಡಿದರೆ ಮೊದಲು ಮೀನಿನಿಂದ ಆಮೆಯವರೆಗೂ, ನಂತರ ಹಂದಿ, ನಂತರ ಅರ್ಧ ಸಿಂಹ, ನಂತರ ಮಾನವ, ಯೋಧ ಮತ್ತು ರಾಜನೀತಿಜ್ಞ. ವಿಷ್ಣುವಿನ ಅವತಾರಗಳು ಅಸ್ತಿತ್ವವನ್ನು ಪ್ರತಿನಿಧಿಸುವುದಲ್ಲದೆ ದುಃಖ, ಸವಾಲು, ಜವಾಬ್ದಾರಿ ಮತ್ತು ಪ್ರಜ್ಞೆಗೆ ಸಂಬಂಧಿಸಿದ ಅನೇಕ ಭಾವನೆಗಳನ್ನು ಸಹ ಪ್ರತಿನಿಧಿಸುತ್ತವೆ. ವಿಷ್ಣುವಿನ ಪುನರಾವರ್ತಿತ ಅವತಾರಗಳು ಶಾಪ ಎಂಬುದು ಒಬ್ಬರ ವಾದಿಸಿದರೆ, ಶಾಪವು ಧರ್ಮದ ಅವನತಿ ಎಂದು ಹೇಳಿದರೆ ಅದು ತಪ್ಪಾಗುವುದಿಲ್ಲ. ನೈತಿಕ ನಡವಳಿಕೆ ಕ್ಷೀಣಿಸಲು ಪ್ರಾರಂಭಿಸಿದಾಗ ದುರಾಸೆ, ಕ್ರೌರ್ಯ, ಸ್ವಾರ್ಥ ಮತ್ತು ಕರ್ತವ್ಯದ ನಾಶವು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ. ವಿಷ್ಣುವಿನ ಪ್ರತಿಯೊಂದು ಅವತಾರಗಳು ಅವರದ್ದೇ ಆದ ಮಹತ್ವವನ್ನು ಮತ್ತು ಅರ್ಥವನ್ನು ಹೊಂದಿರುವ ಅವತಾರವಾಗಿದೆ. ವಿಷ್ಣುವಿನ ಈ ಅವತಾರಗಳು ನಮಗೆ ಜೀವನ ಪಾಠವನ್ನು ಕಲಿಸುವಂತಹದ್ದಾಗಿದೆ. ವಿಷ್ಣುವಿನ ಅವತಾರಗಳಲ್ಲಿ ದಶಾವತಾರವು ಪ್ರಮುಖವಾಗಿದ್ದು, ಈ 10 ಅವತಾರಗಳು ಧರ್ಮ ರಕ್ಷಣೆಯ ಹೊಣೆಯನ್ನು ಹೊಂದಿದ್ದವು.